ನೋಡಿ ಸರ್, ನೂರ್ ಕ್ವಿಂಟಲ್ ಅಡಿಕೆ ತೆಗಿಬೇಕು ಅಂತ.
ಹಾ, ಐನೂರು ಗಿಡಕ್ಕೆ.
ಹಾ, ಐನೂರು ಗಿಡಕ್ಕೆ.
ಬುಡದಲ್ಲಿ ತಿಪ್ಪೆ ಆದಂಗಾಗಿದೆ. ಸಾವಯವ ಕೃಷಿ ಅಂದ್ರೆ ತಿಪ್ಪೆ.
ಅಯ್ಯೋ ಸರ್, ನಾ ಹೋದ್ ಸರಿ ಅದ್ ಏನು ಮಾಡ್ದೆ ನನ್ ಮೂವತ್ ಕ್ವಿಂಟಲ್ ಬರ್ತಂತ. ಬೆಳಿಗ್ಗೆ ಒಂದ್ ಚೆನ್ನಾಗಿ ಹಿಂಡಿ ಹಾಕ್ಯಂದ್ ಹೊಡೀರಿ, ಕೈ ಹಂಗ ಅನ್ಕಂತ ಹೋಗ್ಬಿಟ್ಟು ಕಳೆನೇ ಇರಲ್ಲ.
ಹ್ಮ್.
ಅದ್ರ ಅಂಶ ಮೇಲೆ ಹೋತು ಅಂದ್ರೆ ಅದೇ ರೋಗ ಎಲ್ಲರಿಗೂ. ಶುಗರ್ ಇದ್ದನು ಕೂಡ ಅನ್ನ ಊಟ ಮಾಡ್ಬೋದು ಇದನ್ನ.
ಹೌದೌದು.
ಏನು ಮಾಡಲ್ಲ ಆಹಾರ.
ಹಾ ಹಾ
ಅಲ್ಲಿಂದ ಹೊರ ಬರ್ತಾವ ನಾವ್ ಬಂದ್ರೆ.
ಹಾ
ಇಲ್ಲಿ ಮಿಸೆ ಮನೆ ಹತ್ರ ಪಾಟ್ ಐತಲ್ಲ, ಅಲ್ಲಿ ರೊಟ್ಟಿ ಹತ್ರ ಹಾಕ್ಬಿಡ್ತೇನೆ.
ಹಾ
ಒಂದ್ ಏನೆಲ್ಲ ಒಂದ್ ಬರಬ್ಬರಿ ಒಂದ್ ಬಕ್ಸೆ ಅನ್ನ, ಒಂದ್ ಎರಡ್ ರೊಟ್ಟಿ ಮಾಡಿ ಅದ್ರ ಒಗದ್ಬಿಟ್ರೆ ಮುಗೀತ.
ಹಾ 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 ಗಿಡ ಅಡಿಕೆ ಹತ್ತಲ್ಲ,
ಸುಮ್ ಸುಮ್ಮನೆ ಅಡಿಕೆ ಮರ್ಕಸಿದ್ದೇವಲ್ಲ, ತಿಂತ ಆಟ ಆಡ್ತಾ ಹೋಗಿ.
ಅದಕ್ಕೆ ಆಹಾರ ಸಿಕ್ತು ಮತ್ತೆ ಮುಂದಕ್ಕೆ ಹೋಯ್ತು.
ಮುಂದ್ ಮುಂದ್ ಹೋಗೋದಿಲ್ಲ ಅಂದ್ರೆ ಅಲ್ಲಿಂದ ಬರ್ತಾವ, ಆ ಕಡೆಯಿಂದ ಬರ್ತಾವ, ಈ ಕಡೆಯಿಂದ ಬರ್ತಾವ, ಅತ್ತ ಹೋಗಲ್ಲ.
ಮುಂದಕ್ಕೆ ಹೋತು, ಕಿರಿಕಿರಿ ಬರ್ಲಿಲ್ಲ. ಹಾ ಹಾ ಒಂದ್ ನಾಲ್ಕು ಹಣ್ಣಿನ ಗಿಡ ಹಾಕಿದ್ರೆ ಇನ್ನೂ ಅನುಕೂಲ.
ನಿನ್ನೂ ಅನುಕೂಲ ಅಲ್ಲ. ತೊಂಡೆ ಹಣ್ಣಿದೆ ಸರ್, ಬೇಲೆ ಬಿಡುದ ಅದೇ ಉದ್ದೇಶನೇ.
ಹ್ಮ್
ತೊಂಡೆ ಹಣ್ಣಿಗೆ ತಿಂತ ಹೋಗಿ ಏನ್ ಬಿದ್ರು ಬಿಡಲ್ಲ ನೋಡಿ ಸರ್.
ಹ್ಮ್
ಇಲ್ಲಿ ನಮ್ಮ ಕೊಟ್ಟಿಗೆ ಗೊಬ್ಬರ ಐತಲ್ಲ, ಒಂದ್ ನಾಲ್ಕೈದು ಹೊಡೆದು ಗುಣಿ ಹಾಕಲ್ಲ ನಾವು, ಹೆಚ್ಚು ಬಿಡ್ತೇವೆ ಸುಮ್ ಚೆಕಪ್.
ಸುಮ್ ಹೊಲ ತುಂಬಾ
ನೀರು ಎಷ್ಟು ದಿನಕ್ಕೊಂದ್ಸಲ ಬಿಡ್ತೀರಿ ಸರ್ ನೀವು?
ನಾನು ಹದಿನೈದಕ್ಕೆ ಒಂದ್ಸರಿ ನೀರು. ಹ್ಮ್
ತನು ಹಂಗೆ ಉಳಿತೈತಿ ಏನೇ.
ಅಲ್ಲ, ತನವು ಹಂಗೆ ತನವು ಹಂಗೆ ಇರಕ್ಕೆ ಕಾರಣ ಮಲ್ಚಿಂಗ್.
Mulching main mulching.
ಸುಮಾರು ಒಂದ್ ಮೂರ್ ಇಂಚ್ ಮಲ್ಚಿಂಗ್ ಕೊಟ್ರ ಅವ್ರು.
ಹೌದೌದು,
ಬಾಳ ಸರ್, ಮೊದಲೇ ಅಡಿಲೆಲ್ಲ ಓಟ್ ಬಿದ್ದು ನೋಡ್ಬಿಟ್ರೆ ಬಾಳ ಎಗಿಳೆ ಕಟ್ ಎಲ್ಲದು ಗರಿ ಗಿರಿ ಏನು ಬಿಡಲ್ಲ, ಕಟ್ ಮಾಡಿದ್ವಿ ಮ್ಯಾಗ ಬಿತ್ತ ಮತ್ತೆ ತಗೊಂಡ್ಬಿಡ್ತೀವಿ.
ಹ್ಮ್ ಹ್ಮ್
ಹ್ಮ್
ಖುಷಿ ಮಾಡಂಗ್ ಐತಿ ಮ್ಯಾಲ.
ಈ ಈ ಸೊಪ್ಪು ನೋಡ್ರಿ, ಇದು ನೀವು ಹೇಳ್ದಂಗೆ ಹಾ.
ಇದು ಐತಲ್ಲ, ಇದು ಭಾರಿ ಸರ್ ಇದು ಕೆಲ್ಸ.
ಹ್ಮ್
ಹ್ಮ್
ಹ್ಮ್ ಇದೊಂದ್ ಬಾಳ ಏನಂತ ನೋಡ್ರಿ, ಅದು ಅಲ್ಲಂತೂ ಎದ್ದು ಬಿಡ್ತು ನೋಡ್ರಿ. ಮತ್ತೆ ಅದ್ ನೀ ಮಾಡ್ತೀವಿ, ಮತ್ತೆ ಸಲಿಕೆ ಹರ್ಬಿಟ್ರೆ ಹಂಗೆ ಮತ್ ಇದು ಹೋಕತಿ.
ಅದ ಈಸಿ ಇವ್ರದ್ದು ಏನ ಹಾಡ್ರಲ್ಲ ಎಳ್ದ್ಕೊಳ್ಳಂಗ ಬರ್ರ ನಮ್.
ಏನಿಲ್ಲ, ಕ್ಲೀನ್ ಸಲಿಕೆ ಹಂಗ ಅಂತಾನಲ್ಲ
ನೋಡ್ರಲ್ಲ ಮಣ್ಣು ಹೆಂಗ್ ಬಂದಾಗ ಒಂದೇ.
ಹ್ಮ್ ಅಲ್ಲ, ಬೇರೆ ಕಡೆ ಚಲ್ಕಿ ಪುಟಿತೈತಿ
ಹೌದೌದು ಹೌದೌದು.
ಸರ್. ರಾಸಾಯನಿಕ ಹಾಕಿ ಎಲ್ಲ ಏನು ಉಳಿಯಲ್ಲ
ಸರ್. ಇದು ನೋಡ್ರಿ ಸಾ,
ಎಲ್ಲ. ನಾಲ್ಕು ಐದು ನಾಲ್ಕು ಐದು ನಾಲ್ಕು ಐದು ಮೂರು ಮೂರು ಕಡಿಮೆ ಎರಡು ಎರಡು ಈ ಹಿಂಗೆ ಇದ್ದವು ಬಂದವು, ಈ ವರ್ಷ ಬಿಡ್ದವು.
ಸ್ವಲ್ಪ ಏನಂದ್ರೆ ಹೊಸು ಬಿಟ್ಟಿಲ್ಲ ಇವ್ರವು ಅಲ್ಪ ಸ್ವಲ್ಪ.
ಇಲ್ಲ, ನಾನೂರು ಗಿಡ ಮಾತ್ರ ಮಾಡ್ತೈತಿ ಈಗ.
ಹ್ಮ್
ಅದು ಐನೂರು ಗಿಡನ ಬಂದ್ರೆ ಒಂದ್ ನೂರು ಕ್ವಿಂಟಲ್ ತೆಗಿತೇನೆ ಸರ್ ನಾನು. ಏನು ಹೇಳೇ ಬೇಡ ನೋಡಿ ಸರ್, ನೂರು ಕ್ವಿಂಟಲ್ ಅಡಿಕೆ ತೆಗಿಬೇಕು ಅಂತ.
ಏನ್ ಸಾ? ಹಾ, ಐನೂರು ಗಿಡಕ್ಕೆ.
ಹಾ, ಐನೂರು ಗಿಡಕ್ಕೆ.
ಹ್ಮ್
ಹ್ಮ್ ಈ ನಾಲ್ಕು ಗಿಡಕ್ಕೆ ಅರವತ್ತೈದು ಎಪ್ಪತ್ತು ಕ್ವಿಂಟಲ್ ಈ ವರ್ಷ ತೆಗಿತೀನಿ ಹಾಕತಿ.
ಹ್ಮ್ ಹಾ
ಆಗತ್ತಲ್ಲ, ಖಂಡಿತ ಆಗತ್ತೆ ಇದೇ ಲೆಕ್ಕಾಚಾರಕ್ಕೆ ಹೋದ್ರೆ.
ಈಗ ನಾನು ಆ ಡಯಂಚ ಬೆಳೆಸಿದ್ದೆ ಸರ್, ನೀವು ನೋಡಿದ್ರೆ ಹುಚ್ಚ ಹಿಡಿದಿದ್ರಿ ನೀವು.
ಹ್ಮ್ ಹ್ಮ್
ಆ ಗದ್ದೆಗಳನ್ನ ಬೆಳೆದ ಹಾ ನಮೂನಿ ಬೆಳೆದ್ ಸರ್. ನಾವೇನ್ ಸರ್ಕಾರಿ ಗೊಬ್ಬರ ಹಾಕಲ್ಲ, ಏನಿಲ್ಲ.
ಈಗ ಭತ್ತನ ಸಾವಯವದ ಮಾಡ್ತಿರಲ್ಲ, ಏ, ಏನು ಅದಕ್ಕೆ ವಿಧಾನ ಹೆಂಗೆ?
ಹ್ಮ್ ಏನು ವಿಧಾನ ಏನಿಲ್ಲ ಸರ್, ಕೇಳ್ರಿ ಮಾಡ್ಬೇಕಾ.
ಹ್ಮ್
ಭತ್ತ ಮಾಡ್ಬೇಕಾದ್ರೆ ಸರ್ ಯಾವಾಗಲೂ ಕೂಡ ಕರೆಕ್ಟ್ ಏನಪ್ಪಾ ಅಂತಂದ್ರೆ ಹಸಿರಲ್ಲೇ ಹಾಕ್ಬೇಕು ಸರ್, ಡಯಂಚ ಹಾಕ್ಬೇಕು.
ಹಾ ಟ್ರಯಂಚ್ ಹಾಕ್ಬೇಕು.
ಡಯಂಚ ಅದು ಏನಾಕತ್ತೆ ಅಂದ್ರೆ ಒಂದು ಆರು ಅಡಿ ಹತ್ರ ಬೀಳುತ್ತೆ ಸರ್ ಅದು.
ಹ್ಮ್. ಹ್ಮ್.
ಅದನ್ನ ಏನ್ ಮಾಡಕು, ಕಂಪ್ಲೀಟ್ ಟ್ರ್ಯಾಕ್ಟರ್ ರೋಟ್ರಿ ಹೊಡಿಸ್ಕೊಂಡು ಕಂಪ್ಲೀಟ್ ಕೊಳ್ತೋಕತಿ.
ಮಲ್ಚಿಂಗ್ ಮಾಡ್ಬೇಕು.
ಆ ನಂತರ ಅದು ಕೊಟ್ಟಿಗೆ ಗೊಬ್ಬರ ಕಡ್ದಿದ್ದೆ ಸರ್ ಅದಕ್ಕೆ.
ಹಾ. ಹಾ.
ಕೊಟ್ಟಿಗೆ ಗೊಬ್ಬರ ಮುಕ್ಕ ಒಂದ್ ಎಕರೆಗೆ ಸರ್ ನಾಲ್ಕು ಲೋಡ್ ಕೊಟ್ಟಿಗೆ ಗೊಬ್ಬರ ಕಟ್ತೀನಿ.
ಹಾ. ಹಾ.
ಆ ಡೈಯಂಚ ಹಾಕಿದ್ದು ಇಪ್ಪತ್ತೈದು ಕೆಜಿ ತಂದು ಅದನ್ನು ಅದು ನೋಡ್ಬಿಟ್ಟು ಅದು ಒಂದೊಂದು ಅಡಿ ಹತ್ರ ಬೀಳುತ್ತೆ ಅದು.
ಹಾ. ಹಾ.
ಕಟ್ ಮಾಡಿ ಎಲ್ಲ ಹಸ್ರಲ್ಲೇ ನೋಡಿದ್ರೆ ಈಗ ಕಾಲಿಂಡ್ ಹೋಗ್ರಿ, ಈಗ ಹೋಗಿದ್ದೆನಲ್ಲ ನಾನು, ಆ ಸ್ಪಂಜ್ ಅದ್ರ ಮಳೆ ಹುಳ ಅದಾವ ಸರ್ ಅಂದ್ರೆ ಕಿತ್ತರ್ ನೀವು ಅವೇನು ಪೂತು ಏನ ಪಿತಿ ಪಿತಿ
ಹ್ಮ್. ಹಾ. ಹಾ. ಇನ್ ನೆಕ್ಸ್ಟ್ ಈಗ ಭತ್ತ ಚೆಲ್ಲಿ ಇಪ್ಪತ್ತೈದು ದಿನಕ್ಕೆ ನಾಟಿ ಹೊಡಿತೀರಿ.
ಇಪ್ಪತ್ತಿನ ನಾಟಿ ನಂದು ಆಗೋತು.
ಹಾ, ನಾಟಿ ಮಾಡಿದ ಮೇಲೆ ಪ್ರೊಸೆಸ್
ಏನಿಲ್ಲ, ಅದನ್ನ ಮಾಡಿದ ಮೇಲೆ ಈ ಜೀವಾಮೃತ ಉಗ್ಗೋದು. ಜೀವಾಮೃತ ಸರ್ ಐತಲ್ಲ, ಹದಿನೈದಕ್ಕೊಂದ್ಸರಿ ಜೀವಾಮೃತ ಉಗ್ಗೋದು.
ಹ್ಮ್. ಉಗ್ಗದಷ್ಟೇ.
ಹಂಗೆ ಸುಮ್ಮನೆ ಕ್ಯಾನ್ ಉಗ್ಗೋದು, ಅದನ್ನ ಇಟ್ಕೊಂಡು ಒಂದೊಂದು ಕ್ಯಾನಿಗೆ ಒಂದೊಂದು ಲೀಟ್ರ್ ಸ್ಪ್ರೇ ಮಾಡ್ಬಿಟ್ರೆ ಮುಗೀತು.
ಹ್ಮ್. ಹ್ಮ್. ಅಷ್ಟೇ.
ಆಮ ಬಂತು ಅಂದ್ರೆ ಏನಾರ ಬೇವಿನ ಸೊಪ್ಪು ಒಂದ್ ಐದು ಲೀಟರ್ ಇದು ಒಂದ್ ಐದು ಲೀಟರ್ ದೇಶಿ ಹಸು ಐತಲ್ಲ ಅದು ಗಂಜಲ ಒಂದ್ ಬಕೆಟ್ಗೆ ಹಾಕಿ ಒಂದ್ ಒಂದ್ ಕೆಜಿ ಎರಡು ಕೆಜಿ ಬೇವಿನ ಸೊಪ್ಪು ತಂದು ಚೆನ್ನಾಗಿ ಜಜ್ಜಿ ಒಂದ್ ಗಂಟು ಕಟ್ಟಿ ಅದ್ರ ಇಡ್ಬೇಕು ರಾತ್ರಿ.
ಹ್ಮ್. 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 ಹ್ಮ್.
ಬೆಳಿಗ್ಗೆ ಒಂದ್ ಚೆನ್ನಾಗಿ ಹಿಂಡಿ ಹಾಕ್ಯಂದ್ ಹೊಡೀರಿ.
ಹ್ಮ್. ಸ್ಪ್ರೇ ಮಾಡಿದ್ರೆ ಮುಗಿಯೋದು.
ಅವ್ ಇದ್ರ ಕೇಳ್ರಿ ಏನೂ ಇರಲ್ಲ ಅದು. ಅಯ್ಯೋ ಸಾರ್, ನಾ ಹೋದ್ ಸರಿ ಅದ್ ಏನು ಮಾಡ್ದಾನೆ ನನ್ ಮೂವತ್ ಕ್ವಿಂಟಲ್ ಬರ್ತಂತ. ಹ್ಮ್ ಗೊಬ್ಬರ ಗಿಬ್ಬರ ಬಳಸಲ್ಲ, ಎಲ್ಲ ಸಾವಯವ ಗೊಬ್ಬರನೇ ಸರ್.
ಎಲ್ಲ ಸಾವಯವದಲ್ಲ ಆಲ್ಮೋಸ್ಟ್ ಆಲ್.
ನಾನು ಆ ನಂತರ ಸಾಲಾಟಿ ಮಾಡಿಸಂತಾರ ಅದನ್ನ.
ಹ್ಮ್.
ಸಾಲಾಟಿ ಮಾಡಿದಾಗ ಏನಾಕತಿ, ವೀಡರ್ ಐತ್ ನನ್ ಸಣ್ಣದು, ಕೈ ಹಂಗ ಅನ್ಕಂತ ಹೋಗ್ಬಿಟ್ಟು ಕಳೆನೇ ಇರಲ್ಲ.
ಹ್ಮ್.
ಹ್ಮ್ ಭತ್ತನ ಹಂಗೆ ಸರ್. ಅಂದ್ರೆ ನಾವು ಅಕ್ಕಿ ಮಾತ್ರ ಪಾಲಿಶ್ ಮಾಡಿಸ್ಬಾರ್ದಾರ ಭತ್ತ ಯಾವಾಗಲೂ ಕೂಡ ಅಕ್ಕಿ ಮಾಡ್ಸಾರ. ಅದ್ರ ಅಂಶ ಮೇಲೆ ಹೋತು ಅಂದ್ರೆ ಅದೇ ರೋಗ ಎಲ್ಲರಿಗೂ. ಶುಗರ್ ಇದ್ದನು ಕೂಡ ಅನ್ನ ಊಟ ಮಾಡ್ಬೋದು ಇದನ್ನ, ಅಷ್ಟು ಒಳ್ಳೇದು.
ಹೌದೌದು.
ಹ್ಮ್ ಅದಕ್ಕೆ ಹೇಳಿದ್ ನಿಮ್ಗೆ ಏನಪ್ಪಾ ಅಂತಂದ್ರೆ, ಯಾವಾಗಲೂ ಕೂಡ ನಾವು ಭೂಮಿ ಉಳಿಸಬೇಕು ಅಂದ್ರೆ ನಿಜವಾಗ ಸರ್ ಕೆಮಿಕಲ್ ಬಿಡ್ಬೇಕು.
ಕೆಮಿಕಲ್
ಅಲ್ಲ ಹೋದ್ರು ಈಗೆಲ್ಲ ಹುಯ್ದಾರ ನೋಡ್ರಿ, ಎಲ್ಲ ಹಾಳಾಗ ಹುಯ್ದಾರ ಹೊಟ್ರು, ಏನು ಉಳಿಯಲ್ಲ ಸರ್. ಇನ್ನ
ರಿಟರ್ನ್ ಸರ್ ಕಾಲಕ್ ತಿರ್ಗ್ಲೇಬೇಕದು ಈಗ.
ಸೈಕಲ್ ಸೈಕಲ್ ಅದು ಒಂದ್ ಹಂತ ಎಲ್ಲ.
ಕಾಲಲ್ಲ ಹೇಳ್ತಾರಲ್ಲ ಮಾದೇವ್ ಸರ್ ಹೇಳ್ದಂಗೆ ಆಗತ್ತೆ.
ಹ್ಮ್.
ಇನ್ನ ಭೂಮಿ ಐತೆ ಬೆಳಿತಾವ್ ಇಲ್ಲೋ ಅನ್ನೋದು ಒಂದು ಇನ್ನು ಮುಂದಿನ ದಿನದಲ್ಲಿ ಆಗತ್ತೆ ಅಂತ ಹೇಳಿದ್ರು ಅವ್ರು ಪಾಪ. ಬಹಳ ಚೆನ್ನಾಗಿ ಹೇಳ್ತಾರ ಸಾವಯವ ಎಲ್ಲಾ
ಹ್ಮ್.
ಹೌದೌದು.
ವಿಷಯನೂ ತಿಳ್ಕೊಂಡ್ಬಿಡ್ತಾರ ಬುದ್ಧಿವಂತರು.
ಹ್ಮ್.
ಹ್ಮ್.
ನೋಡಿ ರೈತ ಬಂದವರೇ, ಇದು ಬಂದ್ಬಿಟ್ಟು ದಾವಣಗೆರೆ ಜಿಲ್ಲೆ ಹೊನ್ನಾಳಿ ತಾಲೂಕು ಕತ್ತಿಗೆ ಅನ್ನೋ ಗ್ರಾಮ, ಆನಂದಪ್ಪ ಮೇಷ್ಟ್ರ ತೋಟದಲ್ಲಿ. ಈ ಹಿಂದೆ ನಾವು ಮೂರ್ ತಿಂಗಳಿಂದ ನಾಲ್ಕು ತಿಂಗಳಿಂದ ನಾವು ವೆಲ್ವೆಟ್ ಬೀನ್ಸ್ ವಿಡಿಯೋ ಮಾಡಿದ್ವಿ. ಸಾಕಷ್ಟು ಬಳ್ಳಿ ಎದ್ದಿತ್ತು ಗಿಡಗಳ ಮೇಲೆ. ಈಗ ಅದನ್ನ ಬಳ್ಳಿ ಇಳಿಸಿದ್ದಾರೆ ತ್ಯಾಜ್ಯಕ್ಕೋಸ್ಕರ. ಸಾಕಷ್ಟು ತ್ಯಾಜ್ಯ ಇದೆ, ನೀವು ನೋಡ್ಬೋದು. ಯಾವುದೇ ತರದ ಕಳೆ ಅನ್ನೋದು ಇಲ್ಲಿ ಇಲ್ಲ ಗಿಡದ ಹತ್ರ. ಬುಡದಲ್ಲಿ ತಿಪ್ಪೆ ಆದಂಗಾಗಿದೆ. ಹ್ಮ್ ಸಾವಯವ ಕೃಷಿ ಅಂದ್ರೆ ತಿಪ್ಪೆ, ತಿಪ್ಪೆನ ಇಲ್ಲಿ ಕ್ರಿಯೇಟ್ ಮಾಡಿದ್ದಾರೆ. ಎಲ್ಲಾ ರೈತ ಬಾಂಧವರು ಈ ರೀತಿ ಅವರ ತೋಟಗಳಲ್ಲಿ ಈ ರೀತಿ ತಿಪ್ಪೆ ತರ ಮಾಡ್ಕೋಬಹುದು. ಹೆಚ್ಚಿನ ಸಂಖ್ಯೆಯಲ್ಲಿ ಜನ ವೆಲ್ವೆಟ್ ಬೀನ್ಸ್ ನ ಯೂಸ್ ಮಾಡ್ಕೋಬೇಕು. ಯೂಸ್ ಮಾಡ್ಕೊಂಡು ಈ ತರ ತ್ಯಾಜ್ಯನ ಕಳಿವಿಕೆ ಪ್ರೋಸೆಸ್ ಆಗ್ಲಿ, ತ್ಯಾಜ್ಯಗಳ ನಿರ್ಮೂಲನೆ ಆಗ್ಲಿ, ತ್ಯಾಜ್ಯ ನಿರ್ಮಾಣ ನಿರ್ಮಾಣ ಮಾಡೋದಾಗ್ಲಿ ಈ ತೋಟದಲ್ಲಿ ನೀವು ನೋಡ್ಬೋದು. ಇದೇ ತೋಟದಲ್ಲಿ ಮೂರು ವರ್ಷ ಮೂರ್ ತಿಂಗಳಿಂದ ನಾವು ಬಂದಿದ್ವಿ. ಇವರು ಡಾಕ್ಟರ್ ಸೈಲ್ ಸಾವಯವ ಕೃಷಿ ಮಾಡ್ತಾ ಇದಾರೆ ಐದು ವರ್ಷದಿಂದ. ತ್ಯಾಜ್ಯ ಸಾಕಷ್ಟಿದೆ, ಒಂದು ಚೂರು ಕಳೆ ಇಲ್ಲ ಇಲ್ಲಿ. ಹದಿನೈದರಿಂದ ಇಪ್ಪತ್ತು ಕೆಜಿ ಹಸಿರೆಲೆ ಗೊಬ್ಬರ ಆಗೈತೆ ಇವರಿಗೆ.